ನೆನಪುಗಳು ಧಾವಿಸುವ ಈ ಪರಿಗೆ ಭರವಸೆಯ ಬೆಳಕೀಗ ಮರೆಯಾಗಿದೆ. ಕತ್ತಲೆಯ ಕೋಣೆಯಲ್ಲಿ ನಾ ಬಿಕ್ಕಿ ಅಳುವಾಗ ನೀನಿರದೆ ದಿಗಿಲಾಗಿದೆ. ನೂರೆಂಟು ಮಾತುಗಳ ನಡುವಲ್ಲೀಗ ಉಳಿದಿದ್ದು ಬರೀ ಮೌನವೇ. ನೆನಪು ನೆನಪು ಬಂದರೆ ನೆನೆಯುವೆ, ಮನ ಮರುಗಿಗೆರೆಯುವೆ. ಎದೆಯ ಸತ್ಯವನ್ನೆಲ್ಲ ಬಗೆದು ಕೂಡಿ ಕಾಡುವ ಭಾವವೇ ನೆನಪು. ಬದುಕಿನೆಲ್ಲ ಆಗುಗಳು ಬಿಟ್ಟು ಹೋಗುವ ದೊಡ್ಡ ಆಸ್ತಿ ಈ ನೆನಪು. ಆದರೆ ಬದುಕಿಗೆ ನೆನಪುಗಳಿಗಿಂತ ಸುಂದರವಾದ ವಿಷಯಗಳೂ ಇಲ್ಲ, ನೆನಪಿಗಿಂತ ಕಹಿಯಾದ ವಿಷವೂ ಇಲ್ಲ. ಮರೆಮಾಚುವ ಮಾತು ನೆನಪಿನಲ್ಲಿ ಇಲ್ಲವಾದರೂ ಮರೆತದ್ದು ಸತ್ಯವೆಂಬುದೇ ನೆನಪು. ಅಗತ್ಯ ಅವಶ್ಯಕತೆ ಎನ್ನುವ ಮಾತಿನಲ್ಲಿ ನೆನಪಿಲ್ಲ, ಆದರೆ ಪ್ರತಿ ನೆನಪಿನಲ್ಲೂ ಅಗತ್ಯವೆಂಬ ಆಕಾಶ ದೀಪವಿದೆ. ಅವಶ್ಯಕತೆಗೆ ನೆನಪಿನ ಕತೆಯ ಸುಳಿವಿದೆ. ಹೇವಿಕಾ.